ರಾಜಕಾರಣಿಗಳು ಅಂದ್ರೆ ರಾಕ್ಷಸರು ಅನ್ನುವಂಥ ಅರ್ಥ ಬರ್ತಿದೆ. ಎಡಪಂಥ ಇವನ್ಯಾರೋ ಬಲಪಂಥ, ಇವನ್ಯಾರೋ ನಡುಪಂಥ. ಥೂ, ನಿಮ್ಮ ಇಷ್ಟು ವೀರ್ಯದಿಂದ ಹುಟ್ಟಿದಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ಮ ಮಕ್ಕಳನ್ನೂ ಕೂಡ MLA MP ಮಾಡಬೇಕು ಅಂತ ಮಾಡ್ತಿರಲ್ಲ, ಯಾಕ್ರೋ ಈ ಬಂಡ್ ಬದುಕು? ಅಷ್ಟೊಂದು ಆಸೆನ ಅಧಿಕಾರಕ್ಕೆ, ಕುರ್ಚಿಗೆ? ಎಷ್ಟೇ ದೊಡ್ಡ ಕ್ರೈಮ್ ಇರಲಿ, ಅದಕ್ಕೆ ಮೂಲ ಕಾರಣ ನೀವೇ ರಾಜಕಾರಣಿಗಳು, ನೀವೇ, ಇನ್ಯಾರು ಅಲ್ಲ, ನೀವೇ. ಸುನಾಮಿ ಬಂದು 50-60 ಜನ ಕೊಚ್ಕೊಂಡು ಹೋಗ್ಬಿಟ್ರು, ಮಳೆ ನೀರು ಕೊಚ್ಕೊಂಡು ಹೋಗ್ಬಿಟ್ರು ಅಂತೆಲ್ಲ ಕೇಳ್ತೀವಿ. ಇಂಥ ದರಿದ್ರ ಅಯೋಗ ಹಲ್ಕ ರಾಜಕಾರಣಿಗಳು ಒಂದ್ 40-50 ಜನ ಒಟ್ಟಿಗೆ ಇರುವಂತ ಸಂದರ್ಭ ನಿನಗೇನು ಕಾಣದೇ ಇಲ್ವಪ್ಪ ದೇವ್ರೇ? ಸರ್ಕಾರಿ ಆಸ್ಪತ್ರೆಗಳನ್ನ, ಸರ್ಕಾರಿ ಕಾಲೇಜುಗಳನ್ನ ಯಾವ ಪರಿಸ್ಥಿತಿಗೆ ತಂದಿಟ್ಟಿದ್ದೀರೋ? ಭಿಕಾರಿಗಳು ಮಾತ್ರ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು, ಭಿಕಾರಿಗಳು ಮಾತ್ರ ಸರ್ಕಾರಿ ಶಾಲಾ ಕಾಲೇಜಿಗೆ ಸೇರಿಸ್ಬೇಕು ಅನ್ನೋ ಪರಿಸ್ಥಿತಿಗೆ ನೀವು ತಂದಿಟ್ಟಿದ್ದೀರ. ಮತಾಂತರವ ಮಾಡೋದಿಕ್ಕೆ ಅವಕಾಶನ ಕೊಡ್ತಾನೆ ಇದ್ದೀರಿ. ಮತಾಂತರ ನಿಷೇಧ ಆಗ್ಲಿಲ್ಲ ಅಂದ್ರೆ ಈ ದೇಶ ಎರಡು ಭಾಗ ಆಗಲ್ವೇನ್ರೋ? ರಾಜಕಾರಣಿಗಳೇನಿದ್ದೀರಲ್ಲ, ಬ್ರಿಟಿಷರಿಗಿಂತ ಕಡಿಯಾಗಿದ್ದೀರಿ ನೀವೀಗ. ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ನಮ್ಮ ದೇಶವನ್ನ ಲೂಟಿ ಮಾಡ್ತಿದ್ದವರು, ನಮ್ಮನ್ನ ಗುಲಾಮರಾಗಿ ನಡೆಸ್ಕೊಡ್ತಿದ್ದವ್ರು ಯಾರು? ಬ್ರಿಟಿಷರು. ಸ್ವಾತಂತ್ರ್ಯ ಬಂದ ನಂತರ ಅದೇ ಹಲ್ಕ ಕೆಲಸನ ಮಾಡ್ತಾ ಇರೋರು ಯಾರು? ನೀವು ರಾಜಕಾರಣಿಗಳು. ಬ್ರಿಟಿಷರಿಗಿಂತ ಯಾವ ವಿಷಯದಲ್ಲಿ ಏನ್ ಕಡಿಮೆ ಇಲ್ಲಪ್ಪ. ಬ್ರಿಟಿಷರು ಬೇರೆ ದೇಶದವರು ನಮ್ಮನೆ ಹಾಳು ಮಾಡ್ತಾ ಇದ್ರು. ಈಗ ನೀವು ನಮ್ಮನೆಯವರೇ ನಮ್ಮನೇನ ಹಾಳು ಮಾಡ್ತಾ ಇದ್ದೀರಾ, ಅಷ್ಟೇ ವ್ಯತ್ಯಾಸ. ನಿಮಗೆ ಇನ್ನೂ ಡೀಪಾಗಿ ಗೊತ್ತು ಬ್ರಿಟಿಷರಿಗಿಂತ ಚೆನ್ನಾಗಿ ಎಲ್ಲಿ ಮಡಗಿದ್ರೆ ನನ್ನ ಮಕ್ಕಳು ಹೆಂಗಿರ್ತಾರೆ ಅಂತ ಇನ್ನೂ ಚೆನ್ನಾಗಿ ಗೊತ್ತು. ನಮ್ಮ ರಕ್ತನೇ ಅಲ್ವಾ ನಿಮಗೆ? ಅದಕ್ಕೆ ಇನ್ನೂ ಹಂಗಂಗೆ ಮಡಗ್ತಾ ಇದ್ದೀರ ನಮ್ಮ ಜನನ. ಜಾತಿ ಜಾತಿಗಳ ಮಧ್ಯೆ ತಂದಿಡೋದು, ಶ್ರೀಮಂತು ಬಡವರ ಮಧ್ಯೆ ತಂದಿಡೋದು, ಒಂದ ಎರಡ ಹಲ್ಕ ಕೆಲಸಗಳು ನಿಮ್ದು. ಏನು ಹೊತ್ಕೊಂಡೋಯ್ತಿರೋ ಸಾಯುವಾಗ? ಲವ್ ಲವ್ ಶಿವಕುಮಾರ್ ಸ್ವಾಮೀಜಿ ಅಂತವ್ರು ಬಂದೋದ್ರು ಕಣೋ ನಮ್ಮ ದೇಶಕ್ಕೆ.
ಸಿದ್ದೇಶ್ವರ ಸ್ವಾಮೀಜಿ ಅಂತವ್ರು ಬಂದೋದ್ರಲ್ಲೋ, ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ರಮಣ ಮಹರ್ಷಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ದೇಶಕ್ಕೋಸ್ಕರ ಎಂತೆಂಥ ತ್ಯಾಗ ಮಾಡಿರೋರು ಎಷ್ಟು ಜನ ಬಂದು ಹೋಗಿದ್ದಾರೆ. ಅವರು ನೋಡಿದಾಗ ನಿಮಗೆ ಎಕ್ಕಡ ತಗೊಂಡು ಒಡ್ಕೋಬೇಕು ಅನ್ಸಲ್ವೇನ್ರೋ? ಅನ್ಸಲ್ವೇನ್ರೋ ನಿಮ್ಗೆ? ನಿಮ್ ಎಕ್ಕಡ ತಗೊಂಡು ನಿಮ್ಗೆ ಒಡ್ಕೋಬೇಕು ಅನ್ಸಲ್ವಾ? ಎಷ್ಟೆಷ್ಟು ತ್ಯಾಗ ಮಾಡಿದಾರ ಅವರು. ನಿಮ್ ಹಂಗೆ ಬದುಕುದ್ರ? ನಾವು ಮಹಾನ್ ಪ್ರಜೆಗಳು ಅಂತ ದೊಡ್ಡ ದೊಡ್ಡವ್ರನ್ನ ಪೂಜೆ ಮಾಡೋದಕ್ಕಿಂತ ಹೆಚ್ಚಾಗಿ ನೀವು ಹೇಳೋದನ್ನೇ ನಂಬ್ಕೊಂಡು ನಿಮ್ಗೆ ಗುಲಾಮರಾಗಿ ಬದುಕ್ತಾ ಇದ್ದೀವಲ್ಲ, ನಮ್ ಎಕ್ಕಡ ತಗೊಂಡು ನಾವೇ ಬಡ್ಕೋಬೇಕು. ಕಾನೂನುಗಳು ಬರಬೇಕು. ಯಾವುದೇ MLA MPಗಳಿಗೆ ಸ್ವಂತ ಬಿಸ್ನೆಸ್ ಮಾಡುವಂಥ ಅಧಿಕಾರ ಇಲ್ಲ ಅಂತ ಬರಬೇಕು. ಹ್ಯೂಮನ್ ರೈಟ್ಸ್ ಕಿತಾಕ್ರೆ ನನ್ನ ಮಕ್ಕಳಿಗೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನೀವು ಹ್ಯೂಮನ್ಸೇ ಅಲ್ವಲ್ಲ. ಮಾನವ ಹಕ್ಕುಗಳಿರೋದು ಮಾನವರಿಗೆ, ನಿಮ್ಮಂಥ ರಾಕ್ಷಸರಿಗಲ್ಲ, ರಾಕ್ಷಸರಿಗಲ್ಲ. ರಾಜಕಾರಣಿಗಳು ಅಂದ್ರೆ ರಾಕ್ಷಸರು ಅನ್ನುವಂಥ ಅರ್ಥ ಬರ್ತಿದೆ. ಪ್ರಪಂಚದಲ್ಲಿರುವ ಎಲ್ಲಾ ಭಾಷೆಯ ಎಲ್ಲಾ ಡಿಕ್ಷನರಿಗಳನ್ನ ತೆಗೆದು ಅಲ್ಲಿ ಎಷ್ಟೆಷ್ಟು ಕೆಟ್ಟ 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 ಪದಗಳು ಇದ್ದಾವೋ ಅದನ್ನೆಲ್ಲ ತಗೊಂಡು ಬಂದು ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ರು ಕೂಡ ನೀವು ಈ ದೇಶಕ್ಕೆ ಮಾಡಿರುವಂತಹ ಅನ್ಯಾಯದ ಮುಂದೆ ಎಳ್ಳಷ್ಟು ಹೆಚ್ಚಲ್ಲ, ಹೆಚ್ಚಲ್ಲ. ಅಷ್ಟು ಘೋರ ಕೃತ್ಯ ಮಾಡಿಟ್ಟಿದ್ದೀರ ನಮ್ಮ ದೇಶವನ್ನ. ಯಾವ ಕ್ಷೇತ್ರದಲ್ಲಿ, ಯಾವ ವಿಷಯದಲ್ಲಿ ನೀವು ನಮ್ಮ ದೇಶನ ಹಾಳು ಮಾಡಿಲ್ಲ ಹೇಳ್ರಪ್ಪ. ಎಜುಕೇಶನು, ರೈತರು ವ್ಯವಸಾಯ, ರೈತರ ಬದುಕು, ನಮ್ಮ ಸ್ಥಳೀಯ ಭಾಷೆಗಳು, ಸಂಸ್ಕೃತಿಗಳು, ಯುವಕರ ಪಾಡು, ಉದ್ಯೋಗ, ಮೂಲಭೂತ ಸೌಕರ್ಯಗಳು, ಜಾತಿ ಧರ್ಮ ಸಾಮರಸ್ಯ ಸಮಾನತೆಗಳು, ಪರಿಸರ, ಯಾವ ವಿಷಯ ತಗೊಳ್ತೀರೋ, ಯಾವ ವಿಷಯ ತಗೊಳ್ತೀರೋ, ಎಲ್ಲ ವಿಷಯದಲ್ಲೂ ಕೂಡ ನೀವು ಕಡ್ಡಿನ ಅಳ್ಳಾಡಿಸಿ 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 ಎಕ್ಕುಟ್ಟಿಸ್ಬಿಟ್ಟಿದ್ದೀರ ನಮ್ಮ ದೇಶನ, ಎಕ್ಕುಟ್ಟಿಸ್ಬಿಟ್ಟಿದ್ದೀರ. ನಾವು ಏನ್ ಅನ್ಕೊಂಡಿದೀವಿ? ಈಗಿರೋ ಭಾರತನೇ ಶ್ರೇಷ್ಠ ಭಾರತ, ಓ ಇದೇನೋ ನಿಜವಾದ ಭಾರತ ಅನ್ಕೊಂಡಿದೀವಿ. ಅಲ್ಲ, ನಾವು ಈಗ ಹೆಂಗಿದೀವೋ ಅದಕ್ಕಿಂತ 100ರಷ್ಟು ಚೆನ್ನಾಗಿರ್ಬಹುದಾಗಿತ್ತು. ಬಾವಿ ಒಳಗಡೆ ಇರೋ ಕಪ್ಪೆ ತರ ಮಾಡಿಬಿಟ್ಟಿದ್ದೀರ ಕಣ್ರಪ್ಪ. ಬಾವಿನೇ ಪ್ರಪಂಚ ನಮ್ಗೆ ಅನ್ನೋ ತರ ಮಾಡ್ಬಿಟ್ಟಿದ್ದೀರಾ. ಕಪ್ಪೆ ಸಮುದ್ರಕ್ಕೆ ಹೋದಾಗ ಗೊತ್ತಾಗುತ್ತೆ, ಓ ಇಷ್ಟೊಂದು ಬದುಕಿದೆ ನನಗೆ ಅಂತ. ಹಂಗೆ ನೀವೆಲ್ಲ ನೆಟ್ಟಗಿದ್ದಿದ್ರೆ ಎಲ್ಲಾ ವಿಷಯದಲ್ಲೂ ಅಭಿವೃದ್ಧಿ, ಪ್ರಾಮಾಣಿಕತೆ, ಸಾಮರಸ್ಯವನ್ನ ಕಾಪಾಡ್ಕೊಂಡು ಬಂದಿದ್ದಿದ್ರೆ ಹೌದಲ್ಲ, ನಮ್ಮ ದೇಶದಲ್ಲಿ ಸತ್ಯಯುಗ ಈಗಲೂ ಇದೆ, ರಾಮರಾಜ್ಯ ಈಗಲೂ ಇದೆ ಅಂತ ಯಾವಾಗಲೂ ನಾವು ಅನುಭವಿಸ್ಬೋದಾಗಿತ್ತಲ್ಲೋ. ಗಾಂಧಿ ಕಂಡಿದ್ರಲ್ಲಪ್ಪ ಕನಸು ಯಾವುದೋ ರಾಮರಾಜ್ಯ. ಎಷ್ಟೋ ಜನ ಹೇಳ್ತೀರ ರಾಜಕಾರಣಿಗಳು ಗಾಂಧಿ ಫಾಲೋವರ್ಸ್, ಗಾಂಧಿ ಫಾಲೋವರ್ಸ್. Gandhi, Ambedkar, Subhash Chandra Bose, Bhagat Singh, ಸ್ವಾತಂತ್ರ್ಯ ಹೋರಾಟಗಾರರು ಅಥವಾ ಯಾವ್ಯಾವ್ದು ನಾಯಕರಿದ್ದಾರೋ ಅವ್ರನ್ನೆಲ್ಲ ನೀವು ಫಾಲೋವರ್ಸ್ ಅಂತ ಹೇಳ್ಕೋತೀರಾ. ಆದ್ರೆ ಅವ್ರನ್ನೆಲ್ಲ ಯೂಸ್ ಮಾಡಿ ಯೂಸ್ ಮಾಡಿ ಬಿಸಾಕ್ತಾ ಇದ್ದೀರಾ ಅಷ್ಟೇ. ನಿಮ್ಮ ಲಾಭಕ್ಕೋಸ್ಕರ, ನಿಮ್ಮ ಲಾಭಕ್ಕೋಸ್ಕರ ಆ ದೊಡ್ಡ ದೊಡ್ಡ ನಾಯಕರ ಹೆಸರು ಹೇಳ್ಕೊಂಡು ಯೂಸ್ ಅಂಡ್ ಥ್ರೋ ಮಾಡ್ತಾ ಇದ್ದೀರಾ ಅಷ್ಟೇ ಕಂಡ್ರೆ ನಿಮ್ಮ ಯೋಗ್ಯತೆ. ನಿಮ್ಮ ನಿಮ್ಮ ಸಿದ್ಧಾಂತಗಳು ನೋಡ್ಬೇಕು. ಅಬ್ಬಬ್ಬಬ್ಬಬ್ಬಬ್ಬಬ್ಬಾ, ಈ ಪಕ್ಷದವನ್ ಯಾವುದೋ ಎಡಪಂಥ, ಇವನ್ ಯಾರೋ ಬಲಪಂಥ, ಇವನ್ ಯಾರೋ ನಡುಪಂಥ. ಥೂ, ಏನ್ರ ನಿಮ್ದು ಎಲ್ಲ ಬರೀ ದುಡ್ಡು ಮಾಡೋಕ್ಕೆ, ಹೆಸರು ಮಾಡೋಕ್ಕೆ, ನಿಮ್ಮ ನಿಮ್ಮ ತೆವಲುಗಳಿಗೋಸ್ಕರ ಅಂತ ಅರ್ಥ ಆಗ್ಬಿಡುತ್ತೆ ಕಣ್ರ ರಾಜಕೀಯದವ್ರು ನೋಡ್ಬಿಟ್ರೆ. ನಿಮ್ಮ ನಿಮ್ಮ ಕುಟುಂಬದವ್ರನ್ನ ತಗೊಂಡು ಬರ್ತಾ ಇದ್ದೀರಲ್ಲ ರಾಜಕೀಯದಕ್ಕೆ, ನಿಮ್ಮ ಪಕ್ಷದಲ್ಲಿ ನಿಮ್ಗೆ ಯಾರು ಎಕ್ಕಡ ತಗೊಂಡು ಹೊಡೆಯೋರಿಲ್ವಾ? ಆ ಅಲ್ಲ ಕಣ್ರ, ನಿಮ್ಮ ಇಷ್ಟು ವೀರ್ಯದಿಂದ ಹುಟ್ಟಿದಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ಮ ಮಕ್ಕಳನ್ನೂ ಕೂಡ MLA MP ಮಾಡಬೇಕು ಅಂತ ಮಾಡ್ತಿರಲ್ಲ. ಅಷ್ಟು ಬಿಟ್ರೆ ಇನ್ನೇನ್ರೋ ಯೋಗ್ಯತೆ ಇದೆ ನಿಮ್ಮ ಮಕ್ಕಳುಗಳಿಗೆ? ನಿಮ್ಗೆ ಹುಟ್ಟಿದ್ದಾರೆ ಅನ್ನೋದು ಬಿಟ್ರೆ ಆ ನನ್ನ ಮಕ್ಕಳಿಗೆ ಏನೂ ಯೋಗ್ಯತೆ ಇರಲ್ಲ. ಆದರೂ ಕೂಡ ಅವ್ರನ್ನ ಏನೇನೋ ಗೆಲ್ಲಿಸ್ಬೇಕು ನಿಲ್ಲಿಸ್ಬೇಕು ಅನ್ಕೊಂಡು ಎಷ್ಟು ಕೋಟಿಗಟ್ಟಲೆ ಖರ್ಚು ಮಾಡ್ತಿರಲ್ಲೋ. ಯಾಕ್ರೋ ಈ ಬಂಡ್ ಬದುಕು? ಅಷ್ಟೊಂದು ಆಸೆನ ಅಧಿಕಾರಕ್ಕೆ, ಕುರ್ಚಿಗೆ? ಅಯ್ಯೋ, ನಮ್ಮ ಕುರ್ಚಿ ಕಂಡ್ರೆ ಆಸೆ ಇಲ್ಲಪ್ಪ, ಅಧಿಕಾರ ಕಂಡ್ರೆ ಆಸೆ ಇಲ್ಲ, ಬಡವರ ಸೇವೆ ಮಾಡಬೇಕು, ನಾನು ಜನರ ಸೇವೆ ಮಾಡಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಸೇವೆ ಮಾಡ್ತಾ ಇಲ್ಲ. ನೀವು ಸೇವ್ ಮಾಡ್ತಾ ಇದ್ದೀರಾ, ಸೇವ್ ಮಾಡ್ತಾ ಇದ್ದೀರಾ. ನೀವು ಯಾರ ಸೇವೆ ಮಾಡೋದಕ್ಕೆ? ಲೈ, ನೀವು ಯಾರ ಸೇವೆ ಮಾಡೋದಕ್ಕೆ? ನೀವು ಮಾಡ್ತಾ ಇರೋದು ಸೇವೆನೇ ಅಲ್ಲ. ತಿಂಗಳು ಸಂಬಳ ತಗತ್ತೀರಾ, ಆಳು ಕಾಳು ಇಟ್ಕೋತೀರಾ, ಎಲ್ಲ ಫೆಸಿಲಿಟಿಗಳನ್ನ ತಗೋತೀರಾ ರಾಜ್ರ ತರ. ನೀವು ಸೇವೆ ಮಾಡ್ತಾ ಇದ್ದೀರಾ. ಸೇವೆನಾ? ಇನ್ನೊಂದ್ಸಲ ಯಾವನು ಸೇವೆ ಅನ್ನಂಗಿಲ್ಲ. ಇದನ್ನ ತೆಗೆದಾಕ್ರೆ ಅದೆಲ್ಲಾರು ಹೊರಡಿದ್ರೆ. ಸೇವೆ ಅನ್ನೋ ಪದಕ್ಕೆ ಅರ್ಥ ದೊಡ್ಡದಿದೆ, ದೊಡ್ಡದಿದೆ. ನೀವು ಮಾಡ್ತಾ ಇರೋದು ನಿಮ್ಮ ಕರ್ತವ್ಯ, ಅದನ್ನು ನೆಟ್ಟಗೆ ಮಾಡ್ತಾ ಇಲ್ಲ. ಹಂಗೆ ಹೇಳಿದ್ರೆ ನನಗೆ ಎಕ್ಕಡ ತಗೊಂಡು ನೋಡಿರಿ. ಅಂಥದ್ರಲ್ಲಿ ಸೇವೆ ಮಾಡ್ತಾ ಇದ್ದೀರಂತೆ. ಸೇವೆ, ನಿಮ್ಮ ಸೇವೆಯ ದರ್ದು ನಮಗ್ ಬೇಕಾಗಿಲ್ಲ. ಒಂದ್ ತಿಳ್ಕೊಳ್ಳಿ, ನೀವು ಅನ್ಕೊಂಡ್ಬಿಟ್ಟಿದ್ದೀರಾ ಜನ, ಲಕ್ಷಾಂತರ ಜನ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ ಅಂದ್ರೆ ಅರ್ಥ ನಾವು ಇಷ್ಟೂ ಜನರಿಗಿಂತ ಮಹಾಬುದ್ಧಿವಂತರು, ಈ ರಾಜ್ಯದಲ್ಲಿ ಅಥವಾ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಬೆಳವಣಿಗೆ ಆಗಬೇಕು, ಏನೆಲ್ಲ ಅಭಿವೃದ್ಧಿ ಆಗಬೇಕು, ಏನೆಲ್ಲ ನಾವು ನಿಯಂತ್ರಣ ಮಾಡಬೇಕು. ಲಕ್ಷಾಂತರ ಜನ ನಮ್ಮ ಕ್ಷೇತ್ರದಲ್ಲಿ ಇದ್ದಾರಲ್ಲ, ಅವ್ರಿಗಿಂತ ನಾವು ಬುದ್ಧಿವಂತರು, ಅದಕ್ಕೆ ನಮ್ಮನ್ನು ಆಯ್ಕೆ ಮಾಡಿಬಿಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ರೆ ನಿಮ್ಮಂಥ ಅಯೋಗ್ಯನ ಮಕ್ಕಳು, ದಡ್ಡನ ಮಕ್ಕಳು ಯಾರೂ ಇಲ್ಲ, ಯಾರೂ ಇಲ್ಲ. ನೀವೇನು ಕಾಂಪಿಟೇಷನ್ ಕೊಟ್ಟಿದ್ದೀರಾ ಅದ್ರ ಮೇಲೆ? ಆದ್ರೂ ಕಾಂಪಿಟೇಷನ್ ಅಲ್ಲ ಬಂದಿದ್ದೀರಾ. ನೀವು ಬಂದಿರೋದಿಷ್ಟೇ, ನಿಮ್ಮ ಹತ್ರ ದುಡ್ಡಿದೆ, ಎಲೆಕ್ಷನ್ ಖರ್ಚು ಮಾಡೋಕ್ಕೆ ಆಗಷ್ಟಿದೆ, ಜೊತೆಗೆ ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಇದೆ, ಯಾರ್ದೋ ಒಂದು ನೇಮ್ ಇದೆ, ನಿಮ್ಮನ್ನು ಗೆಲ್ಸೋಕ್ಕೆ ಅವನೊಬ್ಬ ಗಿಮಿಕ್ ಮಾಡ್ತಾನೆ, ಇನ್ನರ್ನ ಯಾರನ್ನೋ ಟ್ರ್ಯಾಪ್ ಮಾಡ್ತೀರಾ, ಇದರಿಂದ ತಾನೇ ನೀವು ಎಲೆಕ್ಷನ್ ಗೆಲ್ಲೋದು. ಏನು ಚಳ್ಳೆ ಹಣ್ಣು ತಿಂತಾ ಇರ್ತೀವೇನೋ ನೀವು ಮಾಡುವಾಗ? ಚಳ್ಳೆ ಹಣ್ಣು ತಿಂತಾ ಇರ್ತೀವ? ರೈತರನ್ನ ಹಾಳು ಮಾಡಿಬಿಟ್ರಲ್ಲೋ. 2025 ಈಗ ಯಾವ್ಯಾವ ರೈತರಿದ್ದಾರೆ, ಹೆಂಗೆ ಬೆಳೀತಿದ್ದಾರೆ, ನೆಟ್ಟಿಗೆ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ, ನೀರಿಲ್ಲ. ಇದರ ಪರಿಣಾಮ ಏನಾಗ್ತಿದೆ? ಅವನು ಹೋಯ್ತಾವನೆ, ರೈತನು ಸೈಡ್ಗೆ ಹೋಯ್ತಾವನೆ, ಸೈಡ್ ಎಫೆಕ್ಟ್ಗೆ ಹೋಯ್ತಾವನೆ, ಅವನ ಭೂಮಿನ ಕಲುಷಿತ ಮಾಡ್ಕೊಂಬಿಟ್ಟವನೆ, ಕೆಮಿಕಲ್ ಆಗ್ತಾನೆ, ಮಣ್ಣೆಲ್ಲ ಕಲುಷಿತ ಆಯಿತು. ನಾವು ಬೆಳೆಯೋ ತರಕಾರಿ, ಹಣ್ಣು, ದಿನಸಿ, ಧಾನ್ಯಗಳೆಲ್ಲ ಕೆಮಿಕಲ್ ಸಹಿತ ಆಗೋದ್ವಲ್ಲೋ, ಸತ್ವ ಇಲ್ಲ. ನಮಗ್ ಮಾತ್ರ ಸತ್ವ ಇಲ್ಲ ಅಲ್ಲ, ನಾವು ತಿಂತಾ ಇರೋ ಆಹಾರದಲ್ಲೂ ಸತ್ವ ಇಲ್ಲ. ಕಾರಣ, ರೈತನು ನಿಮ್ಮ ಜೊತೆ ಕಲುಷಿತವಾಗಿ ಬದುಕೋದನ್ನ ಅಳವಡಿಸ್ಕೊಂಡ್ಬಿಟ್ಟ, ಹಂಗ ಮಾಡಿಟ್ಬಿಟ್ರಿ. ರೈತರು ಇವತ್ತು ಒಳ್ಳೆ ಬೆಳೆ ಬೆಳೆಯಕ್ಕಾಗ್ತಾ ಇಲ್ಲ. ಹಾಲು ಕರಿತಾ ಇದ್ರು ಕೂಡ ಅವನು ಮಿಷಿನ್ ಹಾಕಿ ಕರಿತಾನೆ ಕರಿತಾನೆ, ಹಸುಗೆ ಹಿಂಸೆ ಕೊಡಬಾರ್ದಷ್ಟು ಹಿಂಸೆಯನ್ನ ಕೊಟ್ಟು ಕೊಟ್ಟು ಹಾಲು ಕರೆದು ಕರೆದು ಮಿಷಿನ್ ಮಾಡಾಕ್ಬಿಟ್ಟಿದ್ದಾನೆ ಹಸುಗಳನ್ನ. ಯಾವುದು ನೋಡು ಕಲುಷಿತ ಕಲುಷಿತ ಕಲುಷಿತ. ಕಾರಣ ನೀವೇ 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 ನೀವೇ. ಈ ಜಗತ್ತಿನಲ್ಲಿ ಯಾರಾದರೂ ಯಾವುದೇ ಅಪರಾಧ ಮಾಡಿರಲಿ, ಎಷ್ಟೇ ದೊಡ್ಡ ಕ್ರೈಮ್ ಇರಲಿ, ಅದಕ್ಕೆ ಮೂಲ ಕಾರಣ ನೀವೇ ರಾಜಕಾರಣಿಗಳು, ನೀವೇ, ಇನ್ಯಾರು ಅಲ್ಲ, ನೀವೇ. ನೀವು ಮಾಡಿಟ್ಟಿರೋ ಅವಾಂತರನೇ ಕಾರಣ. ಯಾವಾಗ ಉದ್ಧಾರ ಆಗ್ತಿರೋ, ಯಾವಾಗ ಉದ್ಧಾರ ಆಗ್ತಿರೋ? ಒಬ್ಬೊಬ್ಬನಿಗೂ ದೇವ್ರೇ ದೇವ್ರೇ, ಭೂಕಂಪ ಆಗಿ ನೂರಾರು ಜನ ಸಾಯೋದನ್ನ ನಾವು ಟಿವಿಲಿ ನೋಡ್ತೀವಿ. ಸುನಾಮಿ ಬಂದು 50-60 ಜನ ಕೊಚ್ಕೊಂಡು ಹೋಗ್ಬಿಟ್ರು, ಮಳೆ ನೀರು ಕೊಚ್ಕೊಂಡು ಹೋಗ್ಬಿಟ್ರು ಅಂತೆಲ್ಲ ಕೇಳ್ತೀವಿ.
ಇಂಥ ದರಿದ್ರ ಅಯೋಗ ಹಲ್ಕ ರಾಜಕಾರಣಿಗಳು ಒಂದ್ 40-50 ಜನ ಒಟ್ಟಿಗೆ ಇರುವಂತ ಸಂದರ್ಭ ನಿನಗೇನು ಕಾಣದೇ ಇಲ್ವಪ್ಪ ದೇವ್ರೇ? ಒಟ್ಟಿಗೆ ಇರುವಂತ ಜಾಗದಲ್ಲಿ, ಒಟ್ಟಿಗೆ ಇರುವಂತ ಸಂದರ್ಭದಲ್ಲಿ ಏನಾರು ಒಂದು ಮಾಡ್ಬಿಡಪ್ಪ ದೇವ್ರೇ ಅಂತ ಕೇಳ್ಕೊತಾ ಇರ್ತೀನಿ ನಾನು. ಏನು ಪ್ರಯೋಜನ ಇಲ್ಲ. ನನಗದೊಂದು ಆಸೆ ಇದೆ, ನಿಮ್ಮಂಥ ಹಲ್ಕ ರಾಜಕಾರಣಿಗಳು ಒಂದ್ 40-50 ಜನ ಒಂದೇ ಸಲ ಶಿವಾರ್ಪಣ ವಸ್ತು ಆಗ್ಬಿಟ್ರೆ ನಾವೇನ್ ಕೊಲೆ ಮಾಡೋಷ್ಟು ದೊಡ್ಡವರಲ್ಲಪ್ಪ ಥೂ ಅಂತ. ನಾವು ಸಂವಿಧಾನ ಕಾನೂನ ಯಾವತ್ತೂ ಮೀರಲ್ಲ, ಹಿಂಸೆ ಕೊಡಲ್ಲ. ನೀವು ಮಾಡ್ತಾ ಇರೋ ಪಾಪ ಇದೆಯಲ್ಲ, ಆ ಪಾಪಕ್ಕೆ ಪರಿಹಾರವಾಗಿ, ಆ ಪಾಪಕ್ಕೆ ಒಂದು ಶಿಕ್ಷೆಯಾಗಿ ಏನಾರು ಒಂದು ವಿಧಿ ನಿಮ್ಮನ್ನ ಹಂಗ ಕರ್ಕೊಂಡು ಬಿಟ್ರೆ ಬೇರೆ ರಾಜಕಾರಣಿಗಳು ಇದರಿಂದ ಒಂದು ಪಾಠ ಕಲಿತಾರೇನೋ ಅನ್ನೋ ಒಂದು ಆಶಾಭಾವ ಅಷ್ಟೇ. ಪುಲ್ವಾಮಾ ದಾಳಿ ಆಯ್ತು, ಅಲ್ಲೊಂದು 40-50 ಜನ ಸೈನಿಕರು ಹೊಟ್ಟೋದ್ರು. ಆ ಸೈನಿಕರು ಹೋಗೋ ಬದಲಾಗಿ ನಿಮ್ಮಂತ ಬಿಳಿ ಬಟ್ಟೆಯ ರಾಜಕಾರಣಿಗಳು ಕೆಲವು ಜನ ಹೋಗ್ಬಿಟ್ಟಿದ್ರುವೆ ಒಂದೇ ಸಲ ಬೇರೆ ರಾಜಕಾರಣಿಗಳ ಬುದ್ಧಿ ಕಲಿತಿದ್ರೋ ಏನೋ. ಇನ್ನೂ ನಿಮ್ಮ ಜಾತಿಗಳು ಏನ್ರಪ್ಪ, ನಿಮ್ಮ ಜಾತಿಗಳ ಬಂಡವಾಳ ಬಾಬಾ ಬಾಬಾ ಬಾಬಾ. ಜಾತಿ ಗಣತಿಯಂತೆ, ಜಾತಿ ಸಮಾವೇಶ ಅಂತೆ, ಜಾತಿ ಸಂಘಟನೆ ಅಂತೆ, ಒಂದಿಷ್ಟಿಷ್ಟಿಷ್ಟಿಷ್ಟು ಜಾತಿಗಳು ಒಂದಿಷ್ಟಿಷ್ಟಿಷ್ಟು ಪಕ್ಷಗಳಿಗೆ ಮಾರ್ಕೊಂಡು ಬಿಟ್ಟಿದ್ದೀರ, ಮಾರ್ಕೊಂಡು ಬಿಟ್ಟಿದ್ದೀರ. ಓ, ನಮ್ಮ ಜಾತಿಗೆ ನ್ಯಾಯ ಬರಬೇಕು ಅಂದ್ರೆ ಈ ಪಕ್ಷದವನಿಗೆ ಹಾಕ್ಬೇಕು, ನಮ್ಮ ಜಾತಿಗೆ ನ್ಯಾಯ ಬರಬೇಕು ಅಂದ್ರೆ ಈ ಪಕ್ಷದವನಿಗೆ ಹಾಕ್ಬೇಕು ಅನ್ನೋ ಥರ ಕರೆಕ್ಟಾಗಿ ಸೆಟ್ ಮಾಡಿ ಇಟ್ಬಿಟ್ಟಿರ್ತೀರ ಕಣ್ರು. ಕೆಲ್ಸಕ್ಕೆ ಬಾರ್ದಿರೋ ಜಾತಿ. ಅಂಬೇಡ್ಕರ್ ಅವರು ಸಂವಿಧಾನ ತಂದುಕೊಟ್ರು, ಕೆಲವೊಂದು ಕಾನೂನುಗಳನ್ನು ತಂದ್ರು, ಜಾತಿ ಭೇದ ನಿರ್ಮೂಲನೆ ಆಗಬೇಕು ಅಂತ. ನನ್ನ ಮಕ್ಕಳ, ನೀವು ಇಷ್ಟು ವರ್ಷದಲ್ಲಿ ಜಾತಿ ಭೇದ ನಿರ್ಮೂಲನೆ ಆಗ್ಬೇಕು ಅಂದ್ರೆ ಏನೇನ್ ಕಾರ್ಯಕ್ರಮ ಮಾಡಿದ್ದೀರಾ ಹೇಳ್ರಪ್ಪ? ಏನ್ ಮಾಡಿದ್ದೀರಾ? ಏನೂ ಇಲ್ಲ, ಏನೂ ಇಲ್ಲ. ಬರೀ ತಂದಿಡೋದು. ನಮ್ಮ ಜಾತಿಯವನಿಗೆ ಇಷ್ಟು ಟಿಕೆಟ್ ಕೊಡಬೇಕು, ನಮ್ಮ ಪಕ್ಷದವ್ರಿಗೆ ಇಷ್ಟು ಟಿಕೆಟ್ ಸಿಗ್ಬೇಕು, ನಮ್ಮ ಜಾತಿಯವರು ಇಷ್ಟು ಮಿನಿಸ್ಟರ್ ಆಗ್ಬೇಕು, MLA ಆಗ್ಬೇಕು. ಅವನ ಯೋಗ್ಯತೆ ಇರ್ಲಿ ಬಿಡ್ಲಿ, ಅವನ್ ಚೆನ್ನಾಗಿ ಕೆಲಸ ಮಾಡ್ತಾನ, ಭ್ರಷ್ಟಾಚಾರ ಮಾಡಲ್ವಾ, ಒಳ್ಳೆಯವನ, ದೇಶ ಪ್ರೇಮಿನ, ಜನರ ಬಗ್ಗೆ ತಿಳ್ಕೊಂಡಿದ್ದಾನ, ಅದೇನು ಬೇಡ. ನಮ್ಮ ಪಕ್ಷದವನ ಗೆದ್ದು ಬಿಡ್ಲಿ, ನಮ್ಮ ಜಾತಿಯವನ ಗೆದ್ದು ಬಿಡ್ಲಿ. ಇದನ್ನ ಮೆಡಗರ್ಕೆ ಅಂತಾರೆ, ತೆವಲಾಟ ಅಂತಾರೆ, ಚರ್ಬಿ ಜಾಸ್ತಿ ಆಗಿರೋರು ಮಾಡೋ ದರ್ಪ ಅಂತಾರೆ. ಅಬ್ಬಬ್ಬಬ್ಬಬ್ಬ, ಆ ಜಾತಿಗಳಿಗೆ ಕೆಲವೊಂದು ಸ್ವಾಮೀಜಿಗಳಿದ್ದಾರೆ, ಮುಗಿಬೇಕು ಕೈಯ ಅವ್ರಿಗೆ. ಅಂಥ ಸ್ವಾಮೀಜಿಗಳನ್ನು ನೀವು ಕೊಂಡ್ಕೊಂಡ್ಬಿಟ್ಟಿದ್ದೀರಲ್ರು ಜಾತಿ ಜಾತಿಗಳಿಗೆ. ಥು, ಯೋಗ್ಯತೆಗೆಷ್ಟು ಬೆಂಕಿ ಹಾಕ. ಇನ್ನು ನಿಮ್ಮ ಕನ್ನಡ ಭಾಷಾ ಪ್ರೇಮವನ್ನ ನೋಡ್ಬಿಟ್ರಂತೂ ಕನ್ನಡದ ಆದಿಕವಿ ಪಂಪನೇ ಬರಬೇಕು ಕಣ್ರಪ್ಪ ನಿಮ್ಮನ್ನ. ಏನ್ರು ನಿಮ್ಮ ಕನ್ನಡ ಭಾಷೆ? ನೆಟ್ಟಕ್ಕೆ ಕನ್ನಡ ಮಾತಾಡಕ್ ಬರಲ್ಲ, ಓದಕ್ ಬರಲ್ಲ, ಬರೆಯಕ್ ಬರಲ್ಲ, ಒಂದು ಭಾಷಣ ಮಾಡಕ್ ಬರಲ್ಲ. ಕನ್ನಡ ನಂಬುದು, ಕಾವೇರಿ ನಂಬುದು ಕೇಳೋದಕ್ಕೆ ಚಂದ. ಸರ್ಕಾರಿ ಆಸ್ಪತ್ರೆಗಳನ್ನ, ಸರ್ಕಾರಿ ಕಾಲೇಜುಗಳನ್ನ ಯಾವ ಪರಿಸ್ಥಿತಿಗೆ ತಂದಿಟ್ಟಿದ್ದೀರೋ? ಭಿಕಾರಿಗಳು ಮಾತ್ರ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು, ಭಿಕಾರಿಗಳು ಮಾತ್ರ ಸರ್ಕಾರಿ ಶಾಲಾ ಕಾಲೇಜಿಗೆ ಸೇರಿಸ್ಬೇಕು ಅನ್ನೋ ಪರಿಸ್ಥಿತಿಗೆ ನೀವು ತಂದಿಟ್ಟಿದ್ದೀರ. ಇವತ್ತು ಯಾರನ್ನಾರು ಹೋಗಿ ಕೇಳ್ರಲ್ಲ, ನಿಮ್ಮ ಮಗುನ ಗೌರ್ಮೆಂಟ್ ಸ್ಕೂಲ್ ಸೇರಿಸ್ತೀರಾ ಅಂದ್ರೆ ಥೂ ನಮ್ಮ ಲೆವೆಲ್ ಏನು ಅಂತಾರೆ. ಇಲ್ಲ, ನಾವು ಬಡವರೇ ಇರ್ಬೋದು, ನಮ್ಮ ಮಕ್ಕಳನ್ನ ಹಾಳು ಮಾಡಕ್ ರೆಡಿ ಇಲ್ಲ ಅಂತ ಹೇಳ್ತಾರೆ. ಕೂಲಿನಲ್ಲಿ ಮಾಡ್ತಾ ಇರ್ತಾರೆ. ಅಂಥವ್ರು ಕೂಡ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋದಿಲ್ಲ, ಗೌರ್ಮೆಂಟ್ ಶಾಲೆಗೆ ಅವ್ರ ಮಕ್ಕಳನ್ನ ಸೇರ್ಸೋದಿಲ್ಲ, ಹಿಂದೆಟ್ಟಾಕ್ತಾರೆ. ಅಂಥ ಪರಿಸ್ಥಿತಿ ಮಾಡಿಟ್ಟಿದ್ದೀರ ನಮ್ಮ ತೆರಿಗೆ ದುಡ್ಡು ತಗೊಂಡು ನೀವು ನಿಮ್ಮ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲು ಕಾಲೇಜಿಗೆ ಸೇರಿಸ್ತೀರಾ ಅಂದ್ರೆ, ಸ್ವಾಮಿ ನಾವು ಬಡವರೇ ಇರ್ಬೋದು, ಆದರೆ ನಮ್ಮ ಮಕ್ಕಳು ಹಾಳಾಗಬಾರ್ದು, ಅದಕ್ಕೋಸ್ಕರ ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ತೀವಿ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಸೇರಿಸ್ತೀವಿ ಅನ್ನೋ ಮಟ್ಟಕ್ಕೆ ತಂದಿಟ್ಬಿಟ್ಟಿದ್ದೀರಲ್ಲೋ. ಏನು ಮಾಡೋದಪ್ಪ ನಿಮಗೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ನಿಮಗೆ. ನೀವೇ ರಾಜರು ಅನ್ಕೊಂಡ್ಬಿಟ್ಟಿದ್ದೀರಾ. ಅಯ್ಯೋ ಕಳ್ಳನ ಮಕ್ಕಳ, ಸ್ವಾತಂತ್ರ್ಯ ಬಂದಾಗ್ಲೇ ನಮ್ಮ ದೇಶ ಎರಡು ಭಾಗ ಆಗೋಗೈತೆ. ಇನ್ನು ಸ್ವಾತಂತ್ರ್ಯ ಬಂದು ನಿಮ್ಮಂಥ ಒಡೆದು ಆಳೋ ನೀತಿ ಇರೋ ರಾಜಕಾರಣಿಗಳಿದ್ದಂತಹ ಕಾಲದಲ್ಲಿ ಇನ್ನೊಂದು ದೇಶ ಡಿವೈಡ್ ಆಗಲ್ವೇನ್ರೋ? ಮತಾಂತರವ ಮಾಡೋದಿಕ್ಕೆ ಅವಕಾಶನ ಕೊಡ್ತಾನೆ ಇದ್ದೀರಿ. ಮತಾಂತರ ನಿಷೇಧ ಆಗ್ಲಿಲ್ಲ ಅಂದ್ರೆ ಈ ದೇಶ ಎರಡು ಭಾಗ ಆಗಲ್ವೇನ್ರೋ? ಹಲ್ಕ ನಾಯನನ ಮಕ್ಕಳು ಏನಳ
ಹಲ್ಕ ನನ್ನ ಮಕ್ಕಳು ಇಂಥ ರಾಜಕಾರಣಿಗಳು.
ಯಾರು ಹಾ, ನಿಮಗೆ ಇನ್ನೊಂದು ಮೂರು ಜನ ಅವರೇ, ಅವ್ರುಗಳು ಪಾಪ ನಿಮ್ಮನ್ನು ನೋಡ್ತಾ ಇರ್ತಾರೆ. ಅವ್ರ ಕೈಲಿ ಒಂದೆರಡು ಮಾತು ಹೇಳಿಸ್ಕೊಳ್ಳಿ. ಒಂದು ನಿಮಿಷ ಮಕ್ಕಳ, <laughs> ನೀವು ಈ ಕೆಲವು ನನ್ನ ಮಕ್ಕಳ ಟಿವಿನಲ್ಲಿ ನೋಡಿದ್ದೀರಾ?
ಹ್ಞೂ, ಇವ್ರನ್ನ ಟಿವಿಲ್ ನೋಡ್ತಿರ್ತೀವಲ್ಲ,
ಯಾವಾಗ್ಲೂ ನಾಯಿ ಕಿತ್ತಾಡ್ದಂಗ್ ಕಿತ್ತಾಡ್ತಿರ್ತಾರೆ.
ಭಾಷಣ ಮಾಡ್ಬೇಕಾದ್ರೆ ರೌಡಿಸಂ ಮಾಡ್ತಿರ್ತಾರಲ್ಲ.
ಇಷ್ಟುದ್ದ ಮಾಡ್ಬಿಟ್ಟು ಇಷ್ಟುದ್ದ ಮಾಡ್ದು ಅಂತ ಹೇಳ್ತಾರಲ್ಲ.
ತಾವೇ ಸಾಚ ಅನ್ಕೊಂಡು ನ್ಯೂಸ್ ಪೇಪರ್ ಹಾಕ್ಸ್ಕೊತಾರಲ್ಲ.
ಟಿವಿ ಅವರಿಗೆ ದುಡ್ಡು ಕೊಟ್ಬಿಟ್ಟು ತಮ್ಮ ತಾವೇನೆ ಸ್ಪೆಷಲ್ ಪ್ರೋಗ್ರಾಮ್ ಮಾಡ್ಸ್ಕೊತಾರಲ್ಲ.
ಹೆಣ್ಮಕ್ಳುಗಳಿಗೆ ಲೈಂಗಿಕ ದೌರ್ಜನ್ಯ ಮಾಡ್ತಾರಲ್ಲ.
ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನ ದರಿದ್ರ ಸ್ಥಿತಿಗೆ ತಂದ್ಬಿಟ್ಟು ತಾವು ಮಾತ್ರ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಚೆಕಪ್ ಮಾಡಿಸ್ಕೊತಾರಲ್ಲ.
ಗೌರ್ಮೆಂಟ್ ಸ್ಕೂಲ್ ಕಾಲೇಜ್ಗಳನ್ನ ಹದಗೆತ್ತಿ ತಮ್ಮ ಮಕ್ಳನ್ನ ಮಾತ್ರ ದೊಡ್ಡ ದೊಡ್ಡ ಪ್ರೈವೇಟ್ ಸ್ಕೂಲ್ ಕಾಲೇಜ್ಗಳಿಗೆ ಸೇರಿಸ್ತಾರಲ್ಲ.
ಮೇಕೆದಾಟು ವಿಚಾರದಲ್ಲಿ ಒಬ್ರನ್ನೊಬ್ರು ಮೀರ್ಸೋಷ್ಟು ಡೋಂಗಿ ನಾಟಕ ಆಡ್ತಾರಲ್ಲ.
ಪ್ರಮಾಣ ವಚನ ಸ್ವೀಕರಿಸುವಾಗ ನೆಟ್ ಕನ್ನಡನೇ ಮಾತಾಡಕ್ ಬರಲ್ವಲ್ಲ. ಥೂ,
ಆ ಕಳ್ಳನ್ ಮಕ್ಳು ಇವ್ರೇ ಅಲ್ವಾ? ನೋಡ್ತಿರ್ತೀವಿ ಬಿಡಿ.
ಅಂಕಲ್, ಮುಂದಿನ ಜನ್ಮದಲ್ಲಿ ಕಜ್ಜಿನ ಜನ್ಮ ಬಂದ್ರೂ ಪರವಾಗಿಲ್ಲ, ಆದ್ರೆ ಇಂಥ ಬೋಳಿಟಿಷಿಯನ್ ಜನ್ಮ ಬರ್ದೇ ಇರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೋತೀನಿ.
ಇವ್ರಿಗೆಲ್ಲ ದೇಶ ತುಂಬಾ ಅಟ್ಟಾಡ್ಸ್ಕೊಂಡು ಎಕ್ಕಡ ತಕೊಂಡ್ ಹೊಡೆದ್ರು ಬುದ್ಧಿ ಬರೋದಿಲ್ಲ.
ಅಂಕಲ್, ಒಂದ್ ಕೆಲ್ಸ ಮಾಡಿ, ಎಲ್ರೂನು ಶೂಟ್ ಔಟ್ ಮಾಡಿ ಬಿಸಾಕಿ. All the best.
ಇವ್ರನ್ನ ಸುಮ್ನೆ ಮಾತ್ರ ಬಿಡ್ಬೇಡಿ.
ಕತ್ರಿಸಾಕಿ ಅಂಕಲ್, ನಮ್ ದೇಶ ಉದ್ಧಾರ ಆಗ್ಲಿ.
ಥೂ, ಬರ್ರೋ ಹೋಗೋಣ.
ನೋಡ್ರೋ, ಮಕ್ಕಳು ದೇವರ ಸಮಾನ, ಭವಿಷ್ಯ ಭಾರತದ ಪ್ರಜೆಗಳವರು. ಅಂಥದ್ರಲ್ಲಿ ಅವರೇ ಕೊಟ್ಟಿರೋ ತೀರ್ಮಾನದ ಮಾತನ್ನ ನಾನು ಹೇಗೆ ಮೀರಕ್ಕಾಗತ್ತೆ? ಅಕಸ್ಮಾತ್ ಮೀರ್ಬಿಟ್ರೆ ಕೆಲವೇ ವರ್ಷಗಳಲ್ಲಿ ನೀವು ಈ ದೇಶದಲ್ಲಿ ದೊಡ್ಡ ದೊಡ್ಡ ರಕ್ತ ಕ್ರಾಂತಿಗಳನ್ನೇ ಮಾಡಿಸ್ಬಿಡ್ತೀರ. ಹಂಗಾಗ್ಬಾರ್ದು ಅಂದರೆ ನಾನು ನಿಮ್ಮನ್ನ ಒಟ್ಟಿಗೆ ಮುಗಿಸ್ಲೇಬೇಕು. ರೆಡಿನಾ?
ಬಿಟ್ಬಿಡಪ್ಪ, ನಮ್ಮನ್ನೇನು ಮಾಡ್ಬೇಡಪ್ಪ, ನಿನ್ ಕೈ ಮುಗಿತೀನಪ್ಪ, ಬಿಟ್ಬಿಡಪ್ಪ ನಮ್ಮನ್ನ, ದಯವಿಟ್ಟು ಏನು ಮಾಡ್ಬೇಡಪ್ಪ.
ಪ್ರಾಣಭಯ ಪ್ರಾಣಭಯ ಎಷ್ಟಿದೆ ಅಲ್ವಾ ನಿಮಗೆ? ಇದೇ ಪ್ರಾಣಭಯ ನಿಮಗೆ ಮೊದಲಿಂದ ಇದ್ದಿದ್ದಿದ್ರೆ ನಮ್ಮ ದೇಶಕ್ಕೆ ಇಷ್ಟೊಂದು ಅನ್ಯಾಯಗಳನ್ನು ಮಾಡ್ತಾ ಇರಲಿಲ್ಲ. ಇರಲಿ, ನಾನು ಈ ಕೆಟ್ಟ ವ್ಯವಸ್ಥೆಯಲ್ಲಿ ಹುಟ್ಟಿರೋ ತಪ್ಪಿಗೆ ನಿಮಗೆ ಇನ್ನೊಂದು ಚಾನ್ಸನ್ನು ಕೊಡ್ತಾ ಇದ್ದೀನಿ. ಆದರೆ ಒಂದು ಕಂಡೀಷನ್, ನಾನು ಹೇಳೋದನ್ನ ಫಾಲೋ ಮಾಡ್ತೀನಿ ಅನ್ನೋದಾದರೆ ಮಾತ್ರ ನಿಮ್ಮನ್ನು ಬಿಡ್ತೀನಿ.
ಹೇಳ್ದಂಗ್ ಮಾಡ್ತೀವಿ, ನೀನ್ ಹೇಳ್ದಂಗ್
ಸದ್ದು ಕೈ ಕಟ್ ಪಿಚ್ಚರ ಎದ್ದೇಳ್ರಿ ಮೇಲೆ. ಪೊಲಿಟಿಷಿಯನ್ಸ್. ನಾವು ಇನ್ನು ಮುಂದೆ ಯಾವುದೇ ಚುನಾವಣೆಯಲ್ಲಿ ಯಾವುದೇ ಮತದಾರರಿಗೂ ಒಂದು ಬಿಡಿಗಾಸು ಕೊಟ್ಟು ಓಟು ಹಾಕಿಸಿಕೊಳ್ಳುವುದಿಲ್ಲ. ಹಾಕಿಸಿಕೊಂಡರೆ ನಮ್ಮ ಹೆಂಡತಿ ಮಕ್ಕಳನ್ನು ತಲೆ ಹಿಡಿದಂತಾಗುತ್ತದೆ.
ನಮ್ಮ ಹೆಂಡತಿ ಮಕ್ಕಳನ್ನು ತಲೆ ಹಿಡಿದಂತಾಗುತ್ತದೆ.
ನಾವು ಯಾವುದೇ ಸಮಯದಲ್ಲೂ
ನಾವು ಯಾವುದೇ ಸಮಯದಲ್ಲೂ ವೈಯಕ್ತಿಕ ಜಾತಿಗಳ
ವೈಯಕ್ತಿಕ ಜಾತಿಗಳ ದುರಾಭಿಮಾನದಿಂದ
ದುರಾಭಿಮಾನದಿಂದ
ರಾಜಕೀಯ ಮಾಡುವುದಿಲ್ಲ.
ರಾಜಕೀಯ ಮಾಡುವುದಿಲ್ಲ.
ಮಾಡಿದರೆ ನಾವು 16 ಜನಕ್ಕೆ ಹುಟ್ಟಿದಂತಾಗುತ್ತದೆ.
ಮಾಡಿದರೆ ನಾವು 16 ಜನಕ್ಕೆ ಹುಟ್ಟಿದಂತಾಗುತ್ತದೆ.
ನಾವು ನಮ್ಮ ಜೀವ ಇರುವವರೆಗೂ
ನಾವು ನಮ್ಮ ಜೀವ ಇರುವವರೆಗೂ
ಒಂದೇ ಒಂದು ರೂಪಾಯಿ
ಒಂದೇ ಒಂದು ರೂಪಾಯಿ
ನಮ್ಮ ಹೆಸರಲ್ಲಾಗಲಿ, ನಮ್ಮ ಕಾರ್ಯಕರ್ತರ ಹೆಸರಲ್ಲಾಗಲಿ,
ನಮ್ಮ ಹೆಸರಲ್ಲಾಗಲಿ, ನಮ್ಮ ಕಾರ್ಯಕರ್ತರ ಹೆಸರಲ್ಲಾಗಲಿ,
ನಮ್ಮ ಕುಟುಂಬದ ಹೆಸರಲ್ಲಾಗಲಿ,
ನಮ್ಮ ಕುಟುಂಬದ ಹೆಸರಲ್ಲಾಗಲಿ,
ಅಥವಾ ಯಾವುದೇ ವ್ಯಕ್ತಿಯ ಹೆಸರಲ್ಲಾಗಲಿ
ಅಥವಾ ಯಾವುದೇ ವ್ಯಕ್ತಿಯ ಹೆಸರಲ್ಲಾಗಲಿ
ಭ್ರಷ್ಟಾಚಾರ ಮಾಡುವುದಿಲ್ಲ.
ಭ್ರಷ್ಟಾಚಾರ ಮಾಡುವುದಿಲ್ಲ.
ಒಂದೇ ಒಂದು ರೂಪಾಯಿ ಲಂಚ ಪಡೆದರೂ
ಒಂದೇ ಒಂದು ರೂಪಾಯಿ ಲಂಚ ಪಡೆದರು
ನಮ್ಮ ಹೆಂಡತಿ ಮಕ್ಕಳನ್ನು
ನಮ್ಮ ಹೆಂಡತಿ ಮಕ್ಕಳನ್ನು
ಲಂಚ ಕೊಟ್ಟವನ ಮಂಚಕ್ಕೆ ಏರಿಸಿದಂತಾಗುತ್ತದೆ.
ಲಂಚ ಕೊಟ್ಟವನ ಮಂಚಕ್ಕೆ ಏರಿಸಿದಂತಾಗುತ್ತದೆ.
ಲಂಚ ತೆಗೆದುಕೊಳ್ಳುವವರನ್ನು
ಲಂಚ ತೆಗೆದುಕೊಳ್ಳುವವರನ್ನು
ಪ್ರೋತ್ಸಾಹಿಸಿದರೂ ಕೂಡ
ಪ್ರೋತ್ಸಾಹಿಸಿದರೂ ಕೂಡ
ಇದು ಅನ್ವಯವಾಗುತ್ತದೆ.
ಇದು ಅನ್ವಯವಾಗುತ್ತದೆ.
ನಾವು ಪೊಲೀಸರನ್ನಾಗಲಿ,
ನಾವು ಪೊಲೀಸರನ್ನಾಗಲಿ,
ಡಾಕ್ಟರನ್ನಾಗಲಿ,
ಡಾಕ್ಟರನ್ನಾಗಲಿ,
ಲಾಯರನ್ನಾಗಲಿ ಅಥವಾ ಯಾವುದೇ ಅಧಿಕಾರಿಗಳನ್ನಾಗಲಿ
ಲಾಯರನ್ನಾಗಲಿ ಅಥವಾ ಯಾವುದೇ ಅಧಿಕಾರಿಗಳನ್ನಾಗಲಿ
ದುರ್ಬಳಕೆ ಮಾಡಿಕೊಳ್ಳುವುದಿಲ್ಲ.
ದುರ್ಬಳಕೆ ಮಾಡಿಕೊಳ್ಳುವುದಿಲ್ಲ.
ಮಾಡಿಕೊಂಡಲ್ಲಿ
ಮಾಡಿಕೊಂಡಲ್ಲಿ
100 ರೂಪಾಯಿಗೆ
100 ರೂಪಾಯಿಗೆ
ನಮ್ಮ ತಾಯಿಯನ್ನೇ
ನಮ್ಮ ತಾಯಿಯನ್ನೇ ದುರ್ಬಳಕೆ ಮಾಡಿಕೊಂಡಂತಾಗುತ್ತದೆ.
ಒಟ್ಟಾರೆಯಾಗಿ
ಒಟ್ಟಾರೆಯಾಗಿ ನಾವೆಲ್ಲರೂ
ನಾವೆಲ್ಲರೂ ನಿಸ್ವಾರ್ಥಿಗಳಾಗಿ ಪರಿಶುದ್ಧ ವ್ಯಕ್ತಿತ್ವವುಳ್ಳವರಾಗಿ
ನಿಸ್ವಾರ್ಥಿಗಳಾಗಿ ಪರಿಶುದ್ಧ ವ್ಯಕ್ತಿತ್ವ ಉಳ್ಳವರಾಗಿ
ಪ್ರತಿಯೊಬ್ಬ ಪ್ರಜೆಯ
ಪ್ರತಿಯೊಬ್ಬ ಪ್ರಜೆಯ
ಹಿತಾಸಕ್ತಿಯನ್ನೇ ಗುರಿಯಾಗಿಟ್ಟುಕೊಂಡು
ಹಿತಾಸಕ್ತಿಯನ್ನೇ ಗುರಿಯಾಗಿಟ್ಟುಕೊಂಡು
ನಮ್ಮ ನಮ್ಮ ಕರ್ತವ್ಯಗಳನ್ನು
ನಮ್ಮ ನಮ್ಮ ಕರ್ತವ್ಯಗಳನ್ನು
ನಿಷ್ಠೆಯಿಂದ ಆತ್ಮಸಾಕ್ಷಿಯಿಂದ ನಿರ್ವಹಿಸುತ್ತೇವೆ.
ನಿಷ್ಠೆಯಿಂದ ಆತ್ಮಸಾಕ್ಷಿಯಿಂದ ನಿರ್ವಹಿಸುತ್ತೇವೆ.
ಇಲ್ಲದಿದ್ದಲ್ಲಿ
ಇಲ್ಲದಿದ್ದಲ್ಲಿ
ನಮ್ಮೆಲ್ಲರನ್ನೂ
ನಮ್ಮೆಲ್ಲರನ್ನು
ನಾಯಿಗೆ ಹುಟ್ಟಿದವರೆಂದು ಪರಿಗಣಿಸಲಾಗುತ್ತದೆ.
ನಾಯಿಗೆ ಹುಟ್ಟಿದವರೆಂದು ಪರಿಗಣಿಸಲಾಗುತ್ತದೆ.
ಹೊರಡಿ ಹೊರಡಿ, ನಡೀರಿ, ಇನ್ಮೇಲೆ ತಿದ್ಕೊಳ್ಳಿ.